ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ಭಾರತಕ್ಕೀಗ ದೊಡ್ಡ ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯಲ್ಲಿ ಇನ್ವಾಲ್ವ್ ಆಗಿದ್ದ ಆರೋಪಿ ಭಾರತದ ಮೋಸ್ಟ್ ವಾಂಟೆಡ್ ಉಗ್ರ ತಹೂರ್ ರಾಣಾನ ಅತಿ ಶೀಘ್ರದಲ್ಲಿ ಅಮೆರಿಕ ಭಾರತಕ್ಕೆ ಹಸ್ತಾಂತರ ಮಾಡುತ್ತೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಪಾಕ್ ಮೂಲದ ಕೆನಡಾ ಬಿಸ್ನೆಸ್ ಮ್ಯಾನ್ ಆಗಿರೋ ಈ ರಾಣಾ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿಯಲ್ಲಿ ನೇರವಾಗಿ ಇನ್ವಾಲ್ವ್ ಆಗದೆ ಹೋದರೂ ಕೂಡ ಆ ದಾಳಿಗೆ ಬೇಕಾದ ಸಪೋರ್ಟ್ ಕೊಟ್ಟಿದ್ದ, ಉಗ್ರರಿಗೆ ದುಡ್ಡು ಕೊಟ್ಟಿದ್ದ. ಪ್ರಮುಖ ದಾಳಿಕೋರ ಡೇವಿಡ್ ಕೋಲ್ಮನ್ ಹೆಡ್ಲಿಗೆ ಭಾರತಕ್ಕೆ ಪ್ರವಾಸ ಮಾಡೋಕೆ ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದ. ಎರಡ್ ಸಾವಿರದ ಒಂಬತ್ತರಲ್ಲಿ ಅಮೆರಿಕದ ಶಿಕಾಗೋನಲ್ಲಿ ಎಫ್ ಬಿ ಐ ಅಧಿಕಾರಿಗಳು ಈತನನ್ನು ಅರೆಸ್ಟ್ ಮಾಡಿದ್ರು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಈತನಿಗೆ ಹದಿನಾಲ್ಕು ವರ್ಷಗಳ ಕಾಲ ಜೈಲು ಶಿಕ್ಷೆ ಕೊಡಲಾಗಿತ್ತು. ಈತನನ್ನು ಹಸ್ತಾಂತರಿಸುವಂತೆ ಭಾರತ ಅಮೆರಿಕ ಬಳಿ ರಿಕ್ವೆಸ್ಟ್ ಮಾಡ್ತಾನೆ ಬಂದಿದೆ. ಆದರೆ ಅಮೆರಿಕ ಹಸ್ತಾಂತರ ಮಾಡಿರಲಿಲ್ಲ. ಯಾಕಂದ್ರೆ ಎರಡು ರಾಷ್ಟ್ರಗಳ ನಡುವೆ ಅಪರಾಧಿಗಳ ಹಸ್ತಾಂತರ ಸಿಕ್ಕಾಪಟ್ಟೆ ಕಾಂಪ್ಲೆಕ್ಸ್ ಆಗಿರೋ ವಿಚಾರ, ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಪ್ರಾಸೆಸ್, ಅಷ್ಟು ಸುಲಭದಲ್ಲಿ ಆಗಲ್ಲ. ಈ ರಾಣಾ ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಅಮೆರಿಕ ಈತನಿಗೆ ಆಲ್ರೆಡಿ ಹದಿನಾಲ್ಕು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತ್ತು. ಆದ್ರಿಂದ ಆತನ ಹಸ್ತಾಂತರ ಮಾಡೋದು ಅಮೆರಿಕ ಡಿಲೇ ಮಾಡ್ತಾ ಬಂತು. ಕೊನೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಈತನ ಹಸ್ತಾಂತರಕ್ಕೆ ಅಮೆರಿಕ ಗ್ರೀನ್ ಸಿಗ್ನಲ್ ಕೊಡ್ತು. ಭಾರತ ಅಮೆರಿಕ ನಡುವಿನ ಹಸ್ತಾಂತರ ಒಪ್ಪಂದ ಅಡಿಯಲ್ಲಿ ಹಸ್ತಾಂತರ ಮಾಡಬೇಕು ಅಂತ ಅಮೆರಿಕದ Court of Appeals for the Ninth Circuit ಆದೇಶ ಹೊರಡಿಸಿತ್ತು. ಈಗ ಆ ಪ್ರಕ್ರಿಯೆ ಶೀಘ್ರದಲ್ಲಿ ಆರಂಭ ಆಗಿ ಹೋಗುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ರಾಜತಾಂತ್ರಿಕ ಮಾರ್ಗದಲ್ಲಿ ಈ ಪ್ರಕ್ರಿಯೆ ನಡೆಸಲಾಗುತ್ತೆ. ಸೊ ಭಾರತಕ್ಕೆ ಈ ಉಗ್ರ ಹುಳುವನ್ನ ತಗೊಂಬಂದು ಆಮೇಲೆ ಅದಕ್ಕೆ ಕಾನೂನು ಪ್ರಕಾರ ಏನ್ ಪನಿಷ್ಮೆಂಟ್ ಕೊಡಬೇಕು ಅದನ್ನ ಕೊಡೋಕೆ ಭಾರತಕ್ಕೆ ಅವಕಾಶ ಸಿಗೋ ನಿರೀಕ್ಷೆ ಈಗ ಗರಿಗೆದರಿದೆ. ಜಗತ್ತು ಹೊಸ ವರ್ಷಾಚರಣೆ ಆಚರಿಸ್ತಿರೋ ಹೊತ್ತಲ್ಲಿ ವಿಶ್ವದ ಸೂಪರ್ ಪವರ್ ರಾಷ್ಟ್ರ ಅಮೆರಿಕದಲ್ಲಿ ದೊಡ್ಡ ದಾಳಿಯಾಗಿದೆ. ಜನದಟ್ಟಣೆ ಇದ್ದ ಪ್ರದೇಶಕ್ಕೆ ಲಾರಿ ನುಗ್ಗಿಸಿ ಭಯೋತ್ಪಾದಕ ದಾಳಿ ಮಾಡಲಾಗಿದೆ. ಸಿಕ್ಕ ಸಿಕ್ಕವರ ಮೇಲೆ ಟ್ರಕ್ ಹರಿಸಲಾಗಿದೆ. ಅಲ್ಲಿನ New Orleans ಸಿಟಿಯ ಬಾರ್ಬನ್ ಸ್ಟ್ರೀಟ್ನಲ್ಲಿ ಈ ಘಟನೆಯಾಗಿದೆ. ಪರಿಣಾಮ ಈ ಕ್ಷಣಕ್ಕೆ ರೆಕಾರ್ಡ್ ಆಗೋ ತನಕ, ಈ ಸುದ್ದಿ ರೆಕಾರ್ಡ್ ಆಗೋ ವೇಳೆಗೆ ಹತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಮೂವತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವ ಆತಂಕ ಇದೆ. ಇನ್ನು ಆ ಲಾರಿ ಚಾಲಕ ಮುಂದೆ ಬಂದ ಜನ ಸೇರಿ ಪೊಲೀಸರ ಮೇಲೂ ಕೂಡ ಗುಂಡು ಕೂಡ ಹಾರಿಸಿದ್ದಾನೆ. ಇಬ್ಬರು ಪೊಲೀಸರು ಈತನ ಗುಂಡಿನ ದಾಳಿಗೆ ಗಾಯಗೊಂಡಿದ್ದಾರೆ ಅಂತ ವರದಿಯಾಗ್ತಿದೆ. ಘಟನೆ ಬಗ್ಗೆ ಅಲ್ಲಿನ Federal Bureau of Investigation F B I ತನಿಖೆ ಶುರು ಮಾಡಿದೆ. ಇದರ ನಡುವೆನೇ ಅಲ್ಲಿನ ಸಿಟಿ ಮೇಯರ್ ಈ ಘಟನೆಯನ್ನ ಉಗ್ರ ದಾಳಿ ಅಂತ ಕರೆದಿದ್ದಾರೆ. ಆದರೆ ಎಫ್ ಬಿ ಐ ಈ ಕ್ಷಣಕ್ಕೆ ಇದನ್ನ ಉಗ್ರ ದಾಳಿ ಅಂತ ಕನ್ಫರ್ಮ್ ಮಾಡಿಲ್ಲ. ಇನ್ನು ಈ ಪ್ರದೇಶದಲ್ಲಿ ದಾಳಿ ಆಗಬಹುದು ಅಂತ ಈ ಹಿಂದೆ ಅಲ್ಲಿನ ಅಧಿಕಾರಿಗಳು ಹೇಳಿದ್ರು. ಜೊತೆಗೆ ಆದಷ್ಟು ಜನದಟ್ಟಣೆ ಆಗದಂತೆ ನೋಡ್ಕೊಳ್ಳಿ ಅಂತ ಸಲಹೆ ಕೂಡ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈ ಘಟನೆಯಾಗಿದೆ. ಸದ್ಯ ಲಾರಿ ಚಾಲಕನನ್ನ ಪೊಲೀಸರು ಹಿಡಿದಿದ್ದಾರೋ ಅಥವಾ ಪೊಲೀಸರ ಗುಂಡೇಟಿಗೆ ಆತ ಬಲಿಯಾಗಿದ್ದಾನ ಇನ್ನಷ್ಟೇ ಅಧಿಕಾರಿಗಳು ಸ್ಪಷ್ಟಪಡಿಸಬೇಕಾಗಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಜರ್ಮನಿಯಲ್ಲಿ ಮಾರ್ಕೆಟ್ ಒಂದರಲ್ಲಿ ಸೌದಿ ಮೂಲದ ವೈದ್ಯನೊಬ್ಬ ಜನರ ಮೇಲೆ ಕಾರ್ ಹಾಯಿಸಿದ್ದ.
ಆ ವೇಳೆ ಇಬ್ಬರು ಪ್ರಾಣ ಕಳ್ಕೊಂಡು ಇನ್ನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಅದರ ಬೆನ್ನಲ್ಲೇ ಅಂತಹದ್ದೇ ಘಟನೆ ಈಗ ಅಮೆರಿಕದಲ್ಲಿ ಆಗಿದೆ. ಹೊಸ ವರ್ಷದ ಮೊದಲ Modi Cabinet ಮೀಟಿಂಗ್ ನಡೆದಿದ್ದು, ರೈತರಿಗೆ ಭರ್ಜರಿ ಗಿಫ್ಟ್ ಘೋಷಿಸಲಾಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಅರವತ್ತೊಂಬತ್ತುವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನ ಹಂಚಿಕೆ ಮಾಡಲಾಗಿದೆ ಅಂತ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಕೃಷಿಯಲ್ಲಿ ಹೆಚ್ಚು ಬಳಸಲಾಗೋ ಡೈ ಅಮೋನಿಯಂ ಫಾಸ್ಫೇಟ್ ಅನ್ನೋ ರಾಸಾಯನಿಕ ಗೊಬ್ಬರಕ್ಕೆ ಹೆಚ್ಚುವರಿ ಸಬ್ಸಿಡಿಯನ್ನು ವಿಸ್ತರಿಸಲಾಗಿದೆ. ಒನ್ ಟೈಮ್ ಸ್ಪೆಷಲ್ ಪ್ಯಾಕೇಜ್ ವಿಸ್ತರಿಸಲಾಗಿದೆ. ರಾಜಸ್ಥಾನದ ಕೋಟ್ಪುತ್ಲಿಯಲ್ಲಿ ಪವಾಡ ಆಗಿ ಹೋಗಿದೆ. ಹತ್ತು ದಿನಗಳ ಹಿಂದೆ ಡಿಸೆಂಬರ್ ಇಪ್ಪತ್ಮೂರನೇ ತಾರೀಕು ಆಟವಾಡ್ತಾ ಇದ್ದ ಮೂರು ವರ್ಷದ ಹೆಣ್ಣು ಮಗು ಚೇತನ ಬೋರ್ವೆಲ್ ಒಳಗೆ ಬಿದ್ದಿತ್ತು. ನೂರೈವತ್ತು ಅಡಿಯಷ್ಟು ಆಳದಲ್ಲಿ ಮಗು ಸಿಕ್ಕಾಕೊಂಡಿತ್ತು. ಹತ್ತು ದಿನಗಳ ಸುದೀರ್ಘ ರಕ್ಷಣಾ ಕಾರ್ಯಾಚರಣೆ ಮಾಡಲಾಗಿದ್ದು, ಮಗುವನ್ನ ಹೊರತೆಗೆಯಲಾಗಿದೆ. ಆಹಾರ ಇಲ್ಲದೆ ಆ ಮಗು ಹೇಗಿತ್ತು, ನೀರಿಲ್ಲದೆ ಹೇಗಿತ್ತು, ಬಹಳ ಆಶ್ಚರ್ಯ ಆಗ್ತಾ ಇದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಡಿಸೆಂಬರ್ ಇಪ್ಪತ್ಮೂರನೇ ತಾರೀಕು ಬಿದ್ದಿತ್ತು. ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮೂವತ್ತು ಅಡಿ ಮೇಲಕ್ಕೆ ಎತ್ತೋಕ್ಕೆ ಪ್ರಯತ್ನ ಪಟ್ಟು ಮೇಲಕ್ಕೆ ಸ್ವಲ್ಪ ಎತ್ತಲಾಗಿತ್ತು. ನಂತರ ಬೋರ್ವೆಲ್ ಒಳಗೆ ಆಕ್ಸಿಜನ್ ಪಂಪ್ ಮಾಡಿ ಜೆ ಸಿ ಬಿಯಿಂದ ಅಗೆಯೋ ಕಾರ್ಯವನ್ನು ಕೂಡ ಶುರು ಮಾಡಲಾಗಿತ್ತು. ಆದರೆ ಕ್ಯಾಮರಾ ಕಣ್ಣಿಗೆ ಮಗುವಿನ ಮೂವ್ಮೆಂಟ್ಸ್ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಆತಂಕಕ್ಕೆ ಕಾರಣ ಆಗಿತ್ತು. ನಂತರ ಉತ್ತರಾಖಂಡ್ನ ವಿಶೇಷ ಟೀಮ್ ಕರೆಸಿ ಪೈಲಿಂಗ್ ಮಷಿನ್ ಮೂಲಕ ಅಗೆಯೋದನ್ನು ಮುಂದುವರಿಸಲಾಯಿತು. ಆದರೆ ಅಲ್ಲಲ್ಲಿ ಕಲ್ಲು ಬಂಡೆಗಳು ಸಿಗ್ತಾ ಇರೋದ್ರಿಂದ ಕೆಲಸ ಡಿಲೇ ಆಯಿತು. ಆಮೇಲೆ ರ್ಯಾಟ್ ಹೋಲ್ ಮೈನರ್ ಸುಮಾರು ನೂರ ಎಪ್ಪತ್ತು ಅಡಿಯಷ್ಟು ಆಳದ ಟನಲ್ ಅಗೆದು ಮಗು ಇರೋ ಲೊಕೇಶನ್ ಹತ್ರಕ್ಕೆ ಹೋಗೋಕೆ ವ್ಯವಸ್ಥೆ ಮಾಡಿದ್ರು. ಮಗುವನ್ನ ರಕ್ಷಣಾ ತಂಡಗಳು ಹರಸಾಹಸ ಪಟ್ಟು ಕಡೆಗೂ ಕೂಡ ಮೇಲಕ್ಕೆ ತಂದಿದ್ದು ಪುಟ್ಟ ಕಂದಮ್ಮ ಅಚ್ಚರಿಯ ರೀತಿಯಲ್ಲಿ, ಪವಾಡದ ರೀತಿಯಲ್ಲಿ ಹತ್ತು ದಿನಗಳ ಬಳಿಕ ಬದುಕಿ ಬೋರ್ವೆಲ್ನ ಆ ಹೋಲ್ನಿಂದ ಹೊರಗೆ ಬಂದಿದೆ. ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳಿಗೆ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಸಾಲ ಪಡೆಯೋಕೆ ರಾಜ್ಯ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಸದ್ಯ ನಾಲ್ಕು ಸಾರಿಗೆ ಸಂಸ್ಥೆಗಳು ಸಿಕ್ಕಾಪಟ್ಟೆ ಆರ್ಥಿಕವಾಗಿ ಲಾಸ್ನಲ್ಲಿವೆ. ಹೀಗಾಗಿ ಸಾರಿಗೆ ನೌಕರರ ಭವಿಷ್ಯ ನಿಧಿ ಹಾಗೂ ಇಂಧನ ಪಾವತಿಗೆ ಸಾಲ ಪಡೆಯೋಕೆ ದುಡ್ಡು ಬೇಕೇ ಬೇಕು. ಅದಕ್ಕಾಗಿ ಸರ್ಕಾರ ಹಣಕಾಸಿನ ಸಂಸ್ಥೆಗಳಿಂದ ಈ ದೊಡ್ಡ ಮೊತ್ತದ ಸಾಲಕ್ಕಾಗಿ ಅನುಮೋದನೆ ಕೊಟ್ಟಿದೆ ಅಂತ ಗೊತ್ತಾಗಿದೆ. ಸದ್ಯ K S R T ಸಿದು ಆರುನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ, ಬಿ ಎಂ ಟಿ ಸಿದು ಐನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ, N W K R T ಸಿದು ಆರುನೂರ ನಲವತ್ತಾರು ಕೋಟಿ ರೂಪಾಯಿ ಹಾಗೂ ಕೆ ಕೆ ಆರ್ ಟಿ ಸಿದು ನೂರ ನಲವತ್ತೊಂದು ಕೋಟಿ ರೂಪಾಯಿ ಸಾಲ ಬಾಕಿ ಇದೆ. ಇನ್ನು ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆಗೊಳಗಾಗಿ ಚಿಕಿತ್ಸೆ ಪಡಿತಾ ಇದ್ದ Shivrajkumar ಅವರು ಚೇತರಿಸಿಕೊಂಡಿದ್ದಾರೆ. ಹೊಸ ವರ್ಷಕ್ಕೆ ಅಮೆರಿಕದಲ್ಲಿ ಇದ್ಕೊಂಡೇ ತಮ್ಮ ಅಭಿಮಾನಿಗಳಿಗೆ ಶಿವಣ್ಣ ದಂಪತಿ ಸಂದೇಶವನ್ನು ಕೊಟ್ಟಿದ್ದಾರೆ. ನನ್ನ ಮೂತ್ರಕೋಶವನ್ನು ತೆಗೆದು ಹೊಸ ಮೂತ್ರಕೋಶವನ್ನು ಹಾಕಿದ್ದಾರೆ, ಯಾರು ಗಾಬರಿ ಪಡಬೇಡಿ, ಆರಾಮಾಗಿದ್ದೀನಿ, I'll be back with double power ಅಂತ ಹೇಳಿದ್ದಾರೆ. ಅವರ ಪತ್ನಿ ಗೀತಾ Shivrajkumar ಅವರು ಮಾತನಾಡಿ, ಎಲ್ಲರ ಪ್ರಾರ್ಥನೆಯಿಂದ Shivrajkumar ಅವರ ಎಲ್ಲ ರಿಪೋರ್ಟ್ ಸ್ವಲ್ಪ ಸಮಾಧಾನ ಕೊಡೋ ರೀತಿಯೇ ಬಂದಿದೆ. ಅವರೀಗ ಕ್ಯಾನ್ಸರ್ನಿಂದ ಮುಕ್ತರಾಗಿದ್ದಾರೆ. ಈ ಬಗ್ಗೆ ವೈದ್ಯರು ಅಧಿಕೃತವಾಗಿ ಹೇಳಿದ್ದಾರೆ ಅನ್ನೋ ವಿಚಾರವನ್ನ ಕೂಡ ತಿಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಜೋರಾಗ್ತಿದೆ. ಈ ಸಂಬಂಧ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಈಗಿರೋರನ್ನೇ ಕಂಟಿನ್ಯೂ ಮಾಡಬೇಕಾ ಅಥವಾ ಹೊಸಬರಿಗೆ ಅವಕಾಶ ಕೊಡಬೇಕಾ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಬ್ಬೊಬ್ಬರು ಎರಡೆರಡು ಹುದ್ದೆಯಲ್ಲಿದ್ದರೆ ಜವಾಬ್ದಾರಿ ನಿಭಾಯಿಸುವುದು ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಡಿ ಕೆ ಶಿವಕುಮಾರ್ ಈಗ ಡಿ ಸಿ ಎಂ ಆಗಿ ಕೆಪಿಸಿಸಿ ಅಧ್ಯಕ್ಷರು ಕೂಡ ಇದ್ದಾರಲ್ಲ, ಅವ್ರನ್ನ ಗುರಿಯಾಗಿಸಿ ಸತೀಶ್ ಈ ಹೇಳಿಕೆಯನ್ನು ಕೊಟ್ಟಿರೋದು ಸ್ಪಷ್ಟ. ಹೊಸ ವರ್ಷವನ್ನ ತೂರಾಡ್ತಾ ಆಚರಿಸಬೇಕು ಅಂತ ಪ್ಲಾನ್ ಮಾಡಿದ್ದವರು, ಒಂದಷ್ಟು ಜನರನ್ನ ತೂರಾಡಿಸಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದವರ ಪ್ಲಾನನ್ನು ಬೆಂಗಳೂರು ಪೊಲೀಸರು ವಿಫಲಗೊಳಿಸಿದ್ದಾರೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಪಾರ್ಟಿಗಳಿಗೆ ಸಪ್ಲೈ ಆಗ್ತಾ ಇದ್ದ ಎರಡೂವರೆ ಕೋಟಿ ರೂಪಾಯಿ ಮೌಲ್ಯದ ನಶಾ ಪದಾರ್ಥಗಳನ್ನು ವಶಪಡಿಸಿಕೊಂಡಿದ್ದಾರೆ. ದಾವಣಗೆರೆ ಮೂಲದ ರಕ್ಷಿತ್ ರಮೇಶ್ ಅನ್ನೋನ ಸಂಪಿಗೆಹಳ್ಳಿ ಮನೆಯಲ್ಲಿ ಪೊಲೀಸರು ಪರಿಶೀಲನೆ ಮಾಡಿದಾಗ ಹದಿನಾರು ಕೆ ಜಿ ನಶಾ ವಸ್ತುವನ್ನು ತಂದಿಟ್ಕೊಂಡಿದ್ದ ಈತ. ಈ ನಶಾ ವಸ್ತುಗಳನ್ನು ಥಾಯ್ಲೆಂಡ್ನಿಂದ ತಗೊಂಬಂದಿದ್ದ ಅಂತ ಗೊತ್ತಾಗಿದೆ. ಇನ್ನು ಈ ರಕ್ಷಿತನ್ನ ಸದ್ಯ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ನ್ಯೂ ಇಯರ್ ಪಾರ್ಟಿ ವೇಳೆ ಅಸಭ್ಯ ವರ್ತನೆ ತೋರಿದ್ದ ವ್ಯಕ್ತಿಯೊಬ್ಬನನ್ನ ಅರೆಸ್ಟ್ ಮಾಡಲಾಗಿದೆ. ಬೆಳಂದೂರು ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಪಾರ್ಟಿ ವೇಳೆ ಮದ್ಯ ಸೇವಿಸುವಂತ ಒತ್ತಾಯ ಮಾಡಿದ್ದ ಅಂತ ಅಸಭ್ಯ ವರ್ತನೆ ಹಾಗೂ ಲೈಂಗಿಕ ಕಿರುಕುಳ ಆರೋಪದಡಿ ಯುವತಿ ದೂರು ಕೊಟ್ಟ ಬೆನ್ನಲ್ಲಿ ಈ ಬೆಳವಣಿಗೆಯಾಗಿದೆ. ಇನ್ನು ಮಂಗಳವಾರ ಒಂದೇ ದಿನ ರಾಜ್ಯದಲ್ಲಿ ಕೆಎಸ್ಬಿಸಿಎಲ್ನಿಂದ ಬರೋಬ್ಬರಿ ಮುನ್ನೂರ ಎಂಟು ಕೋಟಿ ರೂಪಾಯಿಯ ಅಷ್ಟು ಮೌಲ್ಯದ ಮದ್ಯ ಮಾರಾಟ ಆಗಿದೆ. ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷವನ್ನ ರಕ್ಷಣಾ ವಲಯದಲ್ಲಿ ಸುಧಾರಣೆಗಳ ವರ್ಷ ಅಂತಲೇ ಘೋಷಿಸಿದೆ. ಸಶಸ್ತ್ರ ಪಡೆಗಳ ಆಧುನೀಕರಣಗೊಳಿಸುವಲ್ಲಿ ಈ ವರ್ಷ ಮಹತ್ವದ ಹೆಜ್ಜೆಯನ್ನು ಇಡಲಾಗುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ದೇಶದ ಭದ್ರತೆ ಮತ್ತು ಸಾರ್ವಭೌಮತ್ವವನ್ನು ಕಾಪಾಡೋಕೆ ಅಭೂತಪೂರ್ವ ಪ್ರಗತಿಯನ್ನು ಕಾಣ್ತೀವಿ ನಾವು ಡಿಫೆನ್ಸ್ ಇಲಾಖೆಯಲ್ಲಿ ಅಂತ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಜೊತೆಗೆ ಇತ್ತೀಚೆಗಷ್ಟೇ ರಾಜನಾಥ್ ಸಿಂಗ್ ರಕ್ಷಣಾ ಎಕ್ಸ್ಪೋರ್ಟ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ದಶಕದ ಹಿಂದೆ ನಮ್ಮ ಡಿಫೆನ್ಸ್ ಎಕ್ಸ್ಪೋರ್ಟ್ ಬರೀ ಎರಡು ಸಾವಿರ ಕೋಟಿ ರೂಪಾಯಿ ಅಷ್ಟಿತ್ತು. ಆದ್ರೀಗ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಒಳಗೆ ಅದನ್ನು ಐವತ್ತು ಸಾವಿರ ಕೋಟಿ ರೂಪಾಯಿಗೆ ಏರಿಸೋ ಗುರಿ ಹೊಂದಿದ್ದೇವೆ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಈಗ ಎರಡು ಸಾವಿರದ ಇಪ್ಪತ್ತೈದನ್ನ ರಿಫಾರ್ಮ್ ಇಯರ್, ಸುಧಾರಣೆಗಳ ವರ್ಷ ಅಂತ ಘೋಷಿಸಿದ್ದಾರೆ. ಭಾರತ Bangla ಸಂಬಂಧ ಹಳಸಿ ಹೋಗ್ತಿರೋ ನಡುವೆ ಇದೀಗ Bangla ಸೇನಾ ಮುಖ್ಯಸ್ಥ ಜನರಲ್ ವಕರುಜ್ಜಮಾನ್ ಎರಡು ರಾಷ್ಟ್ರಗಳ ಸಂಬಂಧದ ಬಗ್ಗೆ ಮಾತನಾಡಿದ್ದಾರೆ. ಪರಸ್ಪರ ಗೌರವದ ಆಧಾರದ ಮೇಲೆ ಉಭಯ ರಾಷ್ಟ್ರಗಳ ಸಂಬಂಧ ಇರಬೇಕು ಅಂತ ಹೇಳಿದ್ದಾರೆ. ಇದೊಂಥರ ಗಿವ್ ಅಂಡ್ ಟೇಕ್ ರಿಲೇಶನ್ಶಿಪ್ ಇದ್ದ ಹಾಗೆ ಎರಡು ದೇಶಗಳು ಒಂದರ ಮೇಲೊಂದು ಅವಲಂಬಿತವಾಗಿದೆ. ಎಲ್ಲ ದೇಶಗಳು ತನ್ನ ನೆರೆಯ ರಾಷ್ಟ್ರಗಳಿಂದ ಲಾಭವನ್ನೇ ಬಯಸ್ತಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ಭಾರತ ನಮಗೆ ಬಹಳ ಇಂಪಾರ್ಟೆಂಟ್ ರಾಷ್ಟ್ರ. ಅನೇಕ ರೀತಿಯಲ್ಲಿ ನಾವು ಭಾರತದ ಮೇಲೆ ಡಿಪೆಂಡ್ ಆಗಿದ್ದೀವಿ. ಅನೇಕ ಜನ ವೈದ್ಯಕೀಯ ಚಿಕಿತ್ಸೆ ಪಡೆಯೋಕ್ಕೂ ಇಲ್ಲಿಂದ ಭಾರತಕ್ಕೆ ಹೋಗ್ತಾರೆ. ನಾವು ಅನೇಕ ವಸ್ತುಗಳನ್ನು ಭಾರತದಿಂದ ಆಮದು ಮಾಡ್ಕೊಳ್ತೀವಿ. ಭಾರತ ನಮ್ಮನ್ನ ಡಾಮಿನೇಟ್ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ ಅಂತ ಜನರು ಯಾವ ಕಾರಣಕ್ಕೂ ಅನ್ಕೋಬಾರ್ದು. ಈ ರೀತಿ ಅನ್ಕೊಂಡ್ರೆ ನಮ್ಮ ಹಿತಾಸಕ್ತಿಗೆ ವಿರುದ್ಧ, ನಮಗೆ ಅದರಿಂದ ಡ್ಯಾಮೇಜ್ ಅಂತ ಹೇಳಿ ಜನರ ರೀತಿ ಫೀಲ್ ಮಾಡ್ಕೋಬೇಡಿ ಅಂತ ಅವರು Bangla ಜನರಿಗೆ ಕರೆ ಕೊಟ್ಟಿದ್ದಾರೆ. ಈ ಮೂಲಕ Bangla ಸೇನಾ ಮುಖ್ಯಸ್ಥನ ಬಾಯಿಂದಲೇ ಒಂದು ರೀತಿ ಭಾರತಕ್ಕೆ ಫೇವರ್ ಆಗೋ ರೀತಿಯ ಹೇಳಿಕೆ ಬಂದಿದೆ. ಆದರೆ ನಿಮ್ಮ ಗಮನಕ್ಕಿರಲಿ, ಇವರ ಸೇನಾ ಮುಖ್ಯಸ್ಥರಾಗಿ ಇವರ ಆಯ್ಕೆಯಾಗಿದ್ದು ಶೇಖ್ ಹಸೀನಾ ಅವರು ಇದ್ದಾಗಲೇ ಅವರೇ ಆಯ್ಕೆ ಮಾಡಿದ್ದಿವ್ರನ್ನ. ಆದರೆ ಅವರ ವಿರುದ್ಧ ದಂಗೆ ಆದಾಗ ಅವ್ರಿಗಿವರು ಹೆಲ್ಪ್ ಮಾಡಿರಲಿಲ್ಲ, ಸೇನೆಯ ಹೆಲ್ಪೇ ಸಿಗ್ಲಿಲ್ಲ, ಸೇನೆ ಕಾಪಾಡ್ತಿಲ್ಲ, ಜನ ಮನೆಗೆ ನುಗ್ತಿದ್ದಾರೆ ಅಂತ ಹೇಳಿ ಗಾಬರಿಯಿಂದ ಶೇಖ್ ಹಸೀನಾ Bangla ಬಿಟ್ಟು ಓಡ್ ಬರುವಂತ ಪರಿಸ್ಥಿತಿ ಇತ್ತು, ಆ ರೀತಿಯಾಗಿತ್ತು. ಈಗ ಈ ಮನುಷ್ಯ ನಿಧಾನಕ್ಕೆ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಿಧಾನಕ್ಕೆ ಸ್ವಲ್ಪ ಭಾರತಕ್ಕೆ ಸಮಾಧಾನ ಮಾಡೋ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಸೇನಾ ಮುಖ್ಯಸ್ಥ. ಈಗ ಇತರ ಪ್ರಮುಖ ಸುದ್ದಿಯ ಕ್ವಿಕ್ ರೌಂಡ್ ಅಪ್ ನೋಡೋದಾದ್ರೆ, ಅತುಲ್ ಸುಭಾಷ್ ಕೇಸ್ ಆದ್ಮೇಲೆ ಪದೇ ಪದೇ ಅಂತ ಪ್ರಕರಣಗಳು ಬೆಳಕಿಗೆ ಬರ್ತಿವೆ. ಇದೀಗ ಕೌಟುಂಬಿಕ ಕಲಹಕ್ಕೆ ಬೇಸತ್ತು ಹಾಸನದ ಪ್ರಮೋದ್ ಅನ್ನೋ ಇಂಜಿನಿಯರ್ ತಮ್ಮ ಜೀವನವನ್ನ ಅವರೇ ಎಂಡ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಬೆಂಗಳೂರಿನ ಬೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ಪ್ರಮೋದ್ ಹಾಗೂ ಅವರ ಹೆಂಡತಿ ಪದೇ ಪದೇ ಜಗಳ ಆಡ್ತಿದ್ರಂತೆ. ಆಕೆಯ ಹೆಂಡತಿಯ ತಮ್ಮಂದರೂ ಕೂಡ ಕಿರುಕುಳ ಕೊಡ್ತಾ ಇದ್ರಂತೆ ಈತನಿಗೆ. ಆ ರೀತಿ ಆರೋಪಗಳನ್ನು ಮಾಡಲಾಗ್ತಿದೆ. ಬೇಸತ್ತು ಈ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಈ ಮೃತನ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ ಪತ್ನಿ ಮತ್ತು ಅವರ ಫ್ಯಾಮಿಲಿಯವರ ಮೇಲೆ. ಕೇರಳದ ಟ್ಯೂಷನ್ ಶಿಕ್ಷಕನೊಬ್ಬನಿಗೆ ತಿರುವನಂತಪುರ ಕೋರ್ಟ್ ಅತ್ಯಾಚಾರ ಕೇಸಲ್ಲಿ ನೂರ ಹನ್ನೊಂದು ವರ್ಷ ಕಠಿಣ ಜೈಲು ಶಿಕ್ಷೆ ವಿಧಿಸಿದೆ ಹಾಗೂ ಒಂದು ಲಕ್ಷ ರೂಪಾಯಿ ದಂಡ ಹಾಕಿದೆ. ಹನ್ನೊಂದನೇ ಕ್ಲಾಸ್ ವಿದ್ಯಾರ್ಥಿನಿಗೆ ಆಮಿಷ ಒಡ್ಡಿ ಅತ್ಯಾಚಾರ ಎಸಗಿದ್ದ ಅಂತ ಹೇಳಿ ಮನೋಜ್ ಅನ್ನೋ ನಲವತ್ನಾಲ್ಕು ವರ್ಷದ ವ್ಯಕ್ತಿಗೆ ಈ ರೀತಿ ಶಿಕ್ಷೆ ವಿಧಿಸಲಾಗಿದೆ. ನಲವತ್ನಾಲ್ಕು ವರ್ಷದ ವ್ಯಕ್ತಿ ನೂರ ಹನ್ನೊಂದು ವರ್ಷ ಜೈಲು ಶಿಕ್ಷೆ ಅಂದ್ರೆ ಆತ ಜೀವಂತವಾಗಿ ಹೊರಗೆ ಬರೋ ಲಕ್ಷಣ ಇಲ್ಲ. ಇನ್ನು ಅಕ್ರಮ Bangla ವಲಸಿಗರ ಬೇಟೆ ಮುಂದುವರೆದಿದೆ. ಮಹಾರಾಷ್ಟ್ರದ ಮುಂಬೈ ಸೇರಿ ಹಲವು ಕಡೆ ಹದಿನಾರು ಅಕ್ರಮ Bangla ವಲಸಿಗರನ್ನ ಬಂಧಿಸಲಾಗಿದೆ. ಭಯೋತ್ಪಾದನಾ ನಿಗ್ರಹ ಪಡೆ ಎಟಿಎಸ್ ಮತ್ತು ಸ್ಥಳೀಯ ಪೊಲೀಸರು ಕಾರ್ಯಾಚರಣೆ ಮಾಡಿ ಇವರನ್ನ ಹಿಡಿದಿದ್ದಾರೆ. ಈ ವೇಳೆ ಇವರ ಬಳಿ ನಕಲಿ ಆಧಾರ್ ಕಾರ್ಡ್ಸ್ ಪತ್ತೆಯಾಗಿವೆ. ಹೀಗಾಗಿ ಇವರ ವಿರುದ್ಧ ಪೊಲೀಸರು ಬೇರೆ ಬೇರೆ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಏರ್ India ಜನವರಿ ಒಂದರಿಂದ ಅಂದರೆ ಇವತ್ತಿನಿಂದ ಡೊಮೆಸ್ಟಿಕ್ ರೂಟ್ಗಳ ವಿಮಾನಗಳಲ್ಲಿ ವೈಫೈ ಸೇವೆಯನ್ನು ಕೊಡೋಕೆ ಶುರು ಮಾಡಿದೆ. ಈ ಮೂಲಕ ಏರ್ India ಡೊಮೆಸ್ಟಿಕ್ ರೂಟ್ಗಳಲ್ಲಿ ವೈಫೈ ಸೇವೆಯನ್ನು ಕೊಡ್ತಿರೋ ದೇಶದ ಮೊದಲ ವಿಮಾನಯಾನ ಸಂಸ್ಥೆಯಾಗಿದೆ. ಜೊತೆಗೆ ಸದ್ಯ ಪ್ರಯಾಣಿಕರು ವೈಫೈ ಸೌಲಭ್ಯಕ್ಕೆ ಯಾವುದೇ ಎಕ್ಸ್ಟ್ರಾ ಚಾರ್ಜ್ ಕೂಡ ಪೇ ಮಾಡೋ ಅಗತ್ಯ ಇಲ್ಲ ಅಂತ ಕೂಡ ರಿಪೋರ್ಟ್ಸ್ ಬರ್ತವೆ. ಹಾಗೇನಾದರೂ ಆದರೆ ಬಹಳ ಒಳ್ಳೆಯ ವಿಚಾರ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ದಿನ ಭಾರತದ ಷೇರುಪೇಟೆ ತಕ್ಕ ಮಟ್ಟಿಗೆ ಗ್ರೀನ್ನಲ್ಲಿ ಕಾಣಿಸಿಕೊಂಡಿದೆ. Sensex ಮುನ್ನೂರ ಅರವತ್ತೆಂಟು ಪಾಯಿಂಟ್ಸ್ ಗಳಿಸಿ ಎಪ್ಪತ್ತೆಂಟು ಸಾವಿರದ ಐನೂರ ಏಳು, Nifty ತೊಂಬತ್ತೆಂಟು ಪಾಯಿಂಟ್ ಗಳಿಸಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ನಲವತ್ತೆರಡಕ್ಕೆ ರೀಚ್ ಆಯಿತು. H D F C bank, Larsen and Toubro, Mahindra and Mahindra ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಬೂಸ್ಟ್ ಕೊಟ್ಟವು. ಸುಮಾರು ಎರಡು ಲಕ್ಷ ಕೋಟಿಯಷ್ಟು ಹೂಡಿಕೆದಾರರ ಷೇರುಗಳ ವ್ಯಾಲ್ಯೂ ಜಾಸ್ತಿ ಆಯಿತು. ಏನೋ ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಆರು Paise ಕಮ್ಮಿಯಾಗಿ ಎಂಬತ್ತೈದು ರೂಪಾಯಿ ಅರವತ್ನಾಲ್ಕು Paise ಆಗಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನೂರ ಇಪ್ಪತ್ತೊಂದು ರೂಪಾಯಿ ಹೆಚ್ಚಾಗಿ ಎಪ್ಪತ್ತಾರು ಸಾವಿರದ ಐನೂರ ಎಂಬತ್ಮೂರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಎಂಬತ್ತಾರು ರೂಪಾಯಿ ಹೆಚ್ಚಾಗಿ ಎಪ್ಪತ್ತು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಮೂವತ್ತೆಂಟು ರೂಪಾಯಿ ಹೆಚ್ಚಾಗಿ ಎಂಬತ್ತಾರು ಸಾವಿರದ ಐವತ್ತೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.